ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಚಲನಚಿತ್ರಕ್ಕೆ ಯುವ ಕಲಾವಿದರಿಗೆ ಅವಕಾಶ ನೀಡುವಲ್ಲಿ ಪ್ರೊಡ್ಯೂಸರ್ ಶ್ರೀನಿವಾಸ್ ಬಾಬು ನಿರ್ದೇಶನದ ಮಂಜು ನೇತೃತ್ವದಲ್ಲಿ ಬೇಗೂರು ಕಾಲೋನಿ ಚಲನಚಿತ್ರಕ್ಕೆ ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕ ಸತೀಶ್ ರೆಡ್ಡಿ ಹಾಗೂ ಮುಖಂಡರಿಂದ ಚಾಲನೆ ನೀಡಿ ಈ ಚಿತ್ರವು ಯಶಸ್ವಿಯಾಗಲಿ ಎಂದು ಹಾರೈಸಿದರು. ಇನ್ನು ಈ ಚಿತ್ರದಲ್ಲಿ ರಾಜಕೀಯದವರು ಮಧ್ಯಮ ವರ್ಗದವರನ್ನ ಹೇಗೆ ಬಳಸಿಕೊಳ್ತಾರೆ ಎಂಬುದೇ ಈ ಚಿತ್ರದ ಹೈಲೈಟ್ಸ್. ಈ ಚಿತ್ರ ಯಶಸ್ವಿಯಾಗಲಿಕ್ಕೆ ಸಾರ್ವಜನಿಕರು ಥಿಯೇಟರ್ಗೆ ಆಗಮಿಸಿ ಆಶೀರ್ವದಿಸಬೇಕಾಗಿ ಚಿತ್ರತಂಡದ ಮನವಿ.
ಆಗಿದ್ದೆಲ್ಲ ಆಗೋಯ್ತು. ಇದನ್ನೆಲ್ಲ ಮರೆತು ಹೊರಗೆ ಬಂದು ಹೊಸ ಜೀವನ ಶುರು ಮಾಡಿ.
ಚೆನ್ನಾಗಿರು ಮಗ, ಚೆನ್ನಾಗಿರು.
ಏ ಶಿವ!
ಮಗ, ನಾನು ಒಳಗಿರೋದು ಅಂತ್ಯ, ಹೊರಗೆ ಬಂದಾಕೆ ಪ್ರಾರಂಭ. ಪ್ರಾರಂಭ. ಸಂದಗಿರಿ, ಸಂದಗಿರಿ.
ಅಕ್ಕ, ರಾಘವೆಲ್ಲ? ಅದೇನ್ ವಿಷಯ ಅಂತ ನನ್ನ ಹತ್ರ ಹೇಳಕ್ಕ.
ಬಾಲನ್ ಕೈಯಲ್ಲಿ ಇಟ್ಕೊಂಡು ನಾನು ಎಳ್ದಾಡಕ್ ಬಂದಿಲ್ಲ.
ಇನ್ನೇನ್ ತಲೆ ಮೇಲೆ ಇಟ್ಕೊಂಡು ಕುಣಿಯಕ್ ಬಂದಿದ್ಯಾ?
ನಾನು ಎಬ್ರಿಸಿ ಹೋದ್ರೆ ಇವಾಗ ಮೋರಿಯಲ್ಲಿ ಸೇರ್ಕೊಂಡ್ಬಿಡ್ತೀಯ.
ಅಕ್ಕ, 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 ತಲೆ ಬರ್ತಾ ಇದೆ ಅಂತ ಹೇಳ್ತಾ ಇರೋದಕ್ಕ.
ರಾಘವ.
ಇದ್ಯಾರಕ್ಕ ಹುಡ್ಗಿನ್ ಬೇರೆ ಕರ್ಕೊಂಡ್ ಬಂದಿದ್ಯಾ?
ಈ ಸುಪ್ತಾತಿನೇ ನನ್ ಮಗನ್ನ ಲವ್ ಮಾಡ್ತಾಳೆ.
ಏನ್ ಬಂದಿರೋದು ಕರ್ಮ ನೋಡಕ್ ಮುದ್ ಮುದ್ದಾಗ್ ಚೆನ್ನಾಗಿ ಅವಳೆ, ನಿನ್ ಮಗನ್ ಲವ್ ಮಾಡವಳೆ. ರಾಘವೆಲ್ಲ, ರಾಘವೆಲ್ಲ?
ಗುರು, ಗುರು, ಗುರು.
ರಾಘವ ಇಲ್ಲೇ ಎಲ್ಲೋ. ಅಕ್ಕ, ರಾಘವ ಬಂದ.
ಕಾತುನಕ್ಕ, ಏನ್ ಬೆಳಗ್ಗೆ ಗುಡ್ಡ ಹಾಕೊಂಡ್ಬಿಡಿ ಜನನ? ಏನಕ್ಕ ಒಂದ್ ಫೋನ್ ಮಾಡೋದಲ್ವಾ? ಐ ಒಳಗ
ಕೂತ್ಕೊಂಡ್ ಮಾತಾಡಕ್ ಬಂದಿಲ್ಲ. ಎರಡರಲ್ಲಿ ಒಂದ್ ತೀರ್ಮಾನ ಆಗ್ಲೇಬೇಕು. ಈ ಸುಪ್ನಾತಿನ ಹೊರಗಡೆ ಕಳಿಸ್ಬೇಕು.
ಏನೋ ಇದೆಲ್ಲ?
ಅಣ್ಣ, ಅದು ಪ್ರಪೋಸ್ ಮಾಡಿದೆ, ದಿಢೀರಂತ ಒಪ್ಕೊಬಿಟ್ಲು. ನೋಡಿದ್ರೆ ಬ್ಯಾಗ್ ತಗೊಂಡು ಮದುವೆ ಆಗುವಂತ ಮನೆವರೆಗೂ ಬಂದ್ಬಿಟ್ಟಿದ್ದಾಳೆ. ವಿಷಯ ಅಮ್ಮಂಗ್ ಗೊತ್ತಾಗಿ ಇಲ್ಲಿವರೆಗೂ ಕರ್ಕೊಂಡ್ ಬಂದ್ಬಿಟ್ರು.
ಏನಮ್ಮ ಇದು?
ಅವಳ ಹತ್ರ ಏನ್ ಮಾತು? ಅವಳನ್ನ ಹೊರಗಡೆ ಕಳ್ಸೋಕ್ ನೋಡ್ ಫಸ್ಟ್.
ಆಗ್ತೀನಿ ಅಂತ ಒಂದು ಮಾತು, ಮದುವೆ ಆಯ್ತಂತೆ ಮದುವೆ. ಆಗ್ಲಿ, ಇವ್ರು ಬಾಳ್ ಬದುಕ್ಲಿ ಅಂತ ನಾ ದೇಶ ಕಾಯಕ್ ಹೋಯ್ತಿದ್ದೆ. ಇವ್ರು ಸಂಕಟ ಕೊಡ್ಬಾರ್ದು, ನೋವು ಕೊಡ್ಬಾರ್ದು ಅಂತ ನಾನೆಲ್ಲ ನೋವು ತಿಂದೆ.
ನಾನೇ ಕೊಡ್ತೀನಿ ಕೊಡು.
ನನ್ ಮುಂದೆ ನಡೀತಾರ ವೈಭವ. ಮದುವೆ ಆಯ್ತಂತೆ ಮದುವೆ. ಒಂದ್ ಮಾತು ಹೇಳಿಲ್ಲ, ಒಂದ್ ಮಾತು. ಇವರಿಗೆಲ್ಲ ಸಂಕಟ ನೋವು ಕೊಟ್ಟು ವೇಸ್ಟ್ ಪೇಪರ್ ತರ ಬಿಸಾಕ್ಬಿಟ್ಟಿತ್ತು. ಆಗ ಗೊತ್ತಾಗೋದು ಇವ್ರಿಗೆ ನಮ್ ಬೆಲೆ ಏನು ಅಂತ.
ಬನ್ನಿ ಅಣ್ಣ, ಬನ್ನಿ.
ಏಯ್, ಯಾವನವನು ಕಬಡ್ಡಿ ಆಡ್ತಾ ಇರೋದು ನಮ್ ಗ್ರೌಂಡ್ ಅಲ್ಲಿ, ಅದು ನಮ್ ಪರ್ಮಿಷನ್ ಇಲ್ಲದೆ. ಏಯ್, ಹೋಗ ಸೈಡ್ಗೆ.
ಏಯ್ ಓಂಟ ನೋಡ.
ಎತ್ಕೊಳಗ ಎತ್ಕೊಳಗ ಎತ್ಕೊಳಗ, ಹೋಯ್ತು ಹೋಯ್ತು, ಅವ್ನ್ ಕಾಲ್ ಹೋಯ್ತು. ಬರಲೇ.
ನಮ್ಮ ಹುಡುಗರಿಗೆಲ್ಲ ಹೊಡಿತಿದ್ದಾರೆ ರಾಘವ, ಬೇಗ ಬಾ.
ಕೊಡು ಫೋನ್ ಅವ್ನಿಗೆ.
ಹೆಂಗ್ ಕೊಡ್ಲಿ, ಅವ್ನು ಆಡ್ತಿದ್ದಾನಲ್ವಾ?
ಇಲ್ಲ, ನಾನೇ ಬರ್ತೀನಿ ತಡಿ.
ಸ್ವಲ್ಪ ಆದಷ್ಟು ಬೇಗ ಬಾ.
ಬರ್ತೀನಿ.
ನಿಂತ್ಕೊಳ್ಳೋ.
ಓಯ್ ಶಿವ ಮಗ, ನಾನು ಹೋಗ್ತೀನಿ ಇರೋ. ಏನೂ ಆಗಲ್ಲ ಇರೋ ಮಗ, ಪ್ಲೀಸ್ ನಾನು ಹೋಗ್ತೀನಿ ಇರೋ. ಏಯ್ ಕಬಡ್ಡಿ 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 ಯಾಕೋ.
ಕಬಡ್ಡಿ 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 ಕಬಡ್ಡಿ.
ನಂತರ ವನವಾಸ ಪಡ್ಬೇಕಾ?
ಇವ್ರ ಕಷ್ಟಕ್ಕೆ ಆಗ್ತಾ ಇರ್ಬೋದಮ್ಮ, ಶಿವ ಕಷ್ಟದಲ್ಲಿದ್ದಾನಮ್ಮ. ಇದೊಂದ್ಸರಿ ಹೋಗ್ ಬರ್ತೀನಮ್ಮ.
ಎಲ್ಲ ಹೋಗ್ಲಿ ಬಿಡೆ.
ಅಪ್ಪ.
ಮುಚ್ಚಿರಿ ಬಾಯಿ. ಏಯ್, ನಡಿಯೋ ಒಳಗೆ, ಒಳಗ್ ನಡಿಯೋ. ಆ ಶಿವನ್ ಜೊತೆ ಸೇರ್ಬೇಡ ಅಂತ ಎಷ್ಟ್ ಸಲ ಹೇಳಿದ್ದೀನಿ ನಿಂಗೆ.
ಸೂಪರ್ ಆಗಿ ಆಡಾಡಿ.
ರಾಘವ, ಪೊಲೀಸರೆಲ್ಲ ಬಂದ್ರು, ಸ್ವಲ್ಪ ಆದಷ್ಟು ಬೇಗ ಬಾ.
ಎಷ್ಟೋ ವರ್ಷ ಆದ್ಮೇಲೆ ಸಿಕ್ಕಿದ್ಯಾ, ಆ ಶಿವನಿಗೆ thanks ಹೇಳ್ಬೇಕು.
ಆ ಶಿವನ್ಗಲ್ಲಪ್ಪ, ಒಳಗಡೆ ಇರೋ ಶಿವನಿಗೆ thanks ಹೇಳ್ಬೇಕು. ಇದೇ ಫಸ್ಟ್ ಟೈಮ್ ಆ ಶಿವನಿಗೋಸ್ಕರ ನಾನು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಂಗಾಯ್ತು. ರಾಘವ ಉತ್ತಮ ನಮ್ಮ ಹುಡುಗ ಕಣ. ರಾಘವ ಅಂತ ತುಂಬಾ ಒಳ್ಳೆ ಹುಡುಗ. ಏನೋ ಸಣ್ಣದಾಗಿ ಜಗಳ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಲೆಕ್ಷನ್ ಬೇರೆ ಬರ್ತಾ ಇದೆ, ಕಾರ್ಪೊರೇಟರ್ ಎಲೆಕ್ಷನ್.
ಓಹೋ, ನೆಕ್ಸ್ಟ್ ಕಾರ್ಪೊರೇಟ್ರಾ? ರಾಮ, ಆದ್ರೂ ನೀನು ಈ ಚಪ್ಪರಗಳಿಗೆಲ್ಲ ಸಪೋರ್ಟ್ ಮಾಡೋದು ಒಳ್ಳೇದಲ್ಲ. ತುಂಬಾ ವರ್ಷಗಳಾದ್ಮೇಲೆ ಸಿಕ್ಕಿದೀಯಾ, ನಮ್ ದೋಸ್ತಿಗೋಸ್ಕರ ನನ್ ಗಿಫ್ಟ್. ಏಯ್, ಕಳಿಸ್ರಿ ಅವ್ರನ್ನ. ಮತ್ತೆ ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಹಾ.
ಕನ್ನಡ ಸಿನಿಮಾ ಮಂಜು ಅವರು, ನಮ್ಮ ರಾಜೀವ್ ಅವರು, ಬಾಬು ಅವರು, ಅವರ ನಿರ್ಮಾಣದ ಒಂದು ಈ ಚಿತ್ರ ಅದ್ಭುತವಾಗಿ ಯಶಸ್ವಿ ಆಗುತ್ತೆ. ನಾನು ಕೂಡ ಇವತ್ತು ಈ ಚಿತ್ರವನ್ನ ವೀಕ್ಷಣೆ ಮಾಡಿದ್ದೇನೆ. ತುಂಬಾ ಚೆನ್ನಾಗಿ ಇದೆ. ಕನ್ನಡ ಎಲ್ಲ ಪ್ರೇಕ್ಷಕರು ಈ ಒಂದು ಸಿನಿಮಾವನ್ನ ತಪ್ಪದೆ ನೋಡ್ಬೇಕು ಅಂತ ನಾನು ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ಅವರ ಎಲ್ಲ ನಮ್ಮ ಚಿತ್ರತಂಡಕ್ಕೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಹೇಳ್ತೇನೆ. ಕನ್ನಡ ಚಿತ್ರ, ಅದು ವಿಶೇಷವಾಗಿ ಕಾಲೋನಿ ಚಿತ್ರ ಸಕ್ಸಸ್ ಆಗುತ್ತೆ ಅಂತ ನಾನು ನಂಬಿಕೆಯನ್ನು ವ್ಯಕ್ತಪಡಿಸ್ತೇನೆ.
ಸರ್, ನೀವು ನೋಡಿದ್ದೀರಾ, ಇದ್ರಲ್ಲಿ ನಿಮ್ಗೆ ಏನ್ ಅನ್ನಿಸ್ತು ಸರ್?
ಅದ್ಭುತವಾದಂಥ ಅಭಿನಯ ಮತ್ತೆ ಡೈರೆಕ್ಷನ್ ಇರ್ಬೋದು, ಆಕ್ಟಿಂಗ್ ಇರ್ಬೋದು, ಅದ್ಭುತವಾಗಿದೆ ಸಿನಿಮಾ. ನಾವು 3 ಗಂಟೆ ಆರಾಮಾಗಿ ಕನ್ನಡ ಸಿನಿಮಾ ತೆಲುಗು ಮೇಕಿಂಗ್ಗಿಂತ ಇನ್ನೂ ಹೆಚ್ಚು ರೀತಿಯಲ್ಲಿ ಈ ಮೇಕಿಂಗ್ ಅನ್ನ ಮಾಡಿದ್ದಾರೆ. ಅದರಿಂದ ಅದ್ಭುತವಾಗಿ ಯಶಸ್ಸಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಂದು ಇದು ಮೊದಲನೇ ಚಿತ್ರ, ನಮ್ಮ ಕನ್ನಡದ ಮೊದಲನೇ ಚಿತ್ರ ನಾನು ನಿರ್ಮಾಣ ಮಾಡ್ತಾ ಇರೋದು. ಹಂಗಾಗಿ ನನ್ಗೆ ಇದು ಹೊಸ ಅನುಭವ ಆಗಿದೆ. ಅದರಲ್ಲೂ ಮತ್ತೆ ನಮ್ಮ ಕನ್ನಡ ಇವಾಗ ಹೊಸ ನಮ್ಮಂಥ ನಿರ್ಮಾಪಕರನ್ನ ಜನಗಳು ನಮಗೆ ಬೆಳೆಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅದರಲ್ಲಿ ನಮ್ಮ ಮಂಜು ಅವರು ಮತ್ತೆ ರಾಜು ಅವರು ಇದರಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ, ನಿರ್ದೇಶನ ಸಹ ಮಂಜು ಅವರು ಮಾಡಿದ್ದಾರೆ. ಹಂಗಾಗಿ ಇದನ್ನ ನಮ್ಮ ಜನಗಳು ನೋಡಿ ನಮ್ಮ ಚಿತ್ರಮಂದಿರಕ್ಕೆ ಬಂದು ಜನಗಳು ನೋಡಿ ನಮ್ಮನ್ನು ಬೆಳೆಸಬೇಕು, ನಮ್ಮನ್ನು ಉಳಿಸ್ಬೇಕು ಅಂತ ಕೇಳ್ಕೊಂತೀನಿ ಜನಗಳಲ್ಲಿ.
ಇದೇ ಹೆಸರನ್ನ ಯಾವ ತರ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಸರ್?
ಅಂದ್ರೆ ಇದೇನಾಗುತ್ತೆ ಅಂತ ಹೇಳಿದ್ರೆ, ರಾಜಕೀಯದವರು ನಮ್ಮ ಮಧ್ಯಮದ ವರ್ಗದವ್ರನ್ನ ಹೆಂಗೆಂಗೆ ಯೂಸ್ ಮಾಡ್ಕೊಂತಾರೆ ಮಧ್ಯಮದ ವರ್ಗದವ್ರನ್ನ ಅನ್ನೋದನ್ನೇ ಇದರಲ್ಲಿ ನಾವು ತೋರಿಸಿರುವಂತದ್ದು ಜನಗಳಿಗೆ. ರಾಜಕೀಯದವ್ರು ಯಾವ ತರ ಯೂಸ್ ಮಾಡ್ಕೊಂತಾರೆ ಜನಗಳನ್ನ ಅಂತ ಹೇಳ್ಬಿಟ್ಟು ಇದನ್ನೆಲ್ಲರೂ ಫ್ಯಾಮಿಲಿಯವರೆಲ್ಲ ಕುತ್ಕೊಂಡು ನೋಡುವಂತ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ಕುತ್ಕೊಂಡು ನೋಡ್ಬೇಕು ಅಂತ ಕೇಳ್ಕೊಂತೀನಿ.
ನಾನು ಮೂವಿ ನೋಡಿದ್ದೀನಿ, ನಂಗಂತೂ ಇಷ್ಟ ಆಗಿದೆ. ಸೊ ಇವಾಗ ನಿಮ್ಗಿರೋ ಚಾನ್ಸ್, ನೀವು ಬಂದು ನೋಡಿ ಇಷ್ಟಪಟ್ಟು ಬೆಳೆಸ್ಬೇಕು ಮೂವಿನ ಅಷ್ಟೇ. Thank you so
ನಮ್ಮ ಬೊಮ್ಮನಹಳ್ಳಿ ಶಾಸಕರಾದಂಥ ಸತೀಶ್ ರೆಡ್ಡಿ ಅವರು ಬಂದು ಅವರು ಮೂವಿ ನೋಡಿದ್ದಾರೆ, ಚಲನಚಿತ್ರ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಹಂಗಾಗಿ ಬೇರೆ ಪ್ರೇಕ್ಷಕರೆಲ್ಲ ಈ ಚಲನಚಿತ್ರ ನೋಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ.
ಇದು ಫಸ್ಟ್ ಮೂವಿನ, ಏನ್ ಅನಿಸ್ತಾ ಇದೆ ನಿಮ್ದ್ರಲ್ಲಿ ಪಾತ್ರ ಏನು?
ಇದು ನನ್ನ ಸೆಕೆಂಡ್ ಮೂವಿ. ಇದರಲ್ಲಿ ನನ್ನ ಪಾತ್ರ ಬಂದು ಕೌಸಲ್ಯ ಅಂತ, ಕಾಲೋನಿಗೆ ಸೊಸೆಯಾಗಿ ಬಂದಿರ್ತೀನಿ. ರಾಜೀವ್ ಸರ್ ಪೇರು. ಇದು ನಂದು ಸೆಕೆಂಡ್ ಸಿನಿಮಾ.
ಈ ಪಾತ್ರದಲ್ಲಿ ನಿಮ್ಗೆ ಯಾವ ತರ ಏನ್ ಅನಿಸ್ತಾ ಇದೆ ಮೇಡಮ್?
ನಂದು ಡೆಡ್ ಆಪೋಸಿಟ್ ಕ್ಯಾರೆಕ್ಟರ್. ನನ್ನ ರಿಯಲ್ ಲೈಫಿಗೂ ಸಿನಿಮಾದಲ್ಲಿರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಹೆಸರಲ್ಲೇ ಇದೆ ಕೌಸಲ್ಯ ಅಂತ. ಕೌಸಲ್ಯ ಅಂತ ಹೆಸರಲ್ಲೇ ಇರೋದ್ರಿಂದ ತುಂಬಾ ಸಾಫ್ಟ್ ಆಗಿರ್ತೀನಿ. ಹೇಳೋದ್ ಒಂದೇ, ಇವಾಗ ನಮ್ಮ ಜನ್ರೇಷನ್ಗೆ ಮಕ್ಳಿಗೆ ಒಂದು ಆಡಕ್ಕೆ ಗ್ರೌಂಡ್ ಬೇಕು. ಸೊ ನಮ್ಮ ಸಿನಿಮಾದಲ್ಲಿ ನಾವು ಫೈಟ್ ಮಾಡ್ತಾ ಇರೋದೇ ಗ್ರೌಂಡ್ಗೋಸ್ಕರ. ಸೊ ಎಲ್ಲ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you.
ನಿಮ್ದು ಇದ್ರಲ್ಲಿ ಪಾತ್ರ ಏನು?
ಬೇಗೂರ್ ಕಾಲೋನಿ ನನ್ನ ಫಸ್ಟ್ ಸಿನಿಮಾ ಇದೆ. I am playing the role of Adya, opposite to Shiva, Flying King Manju.
ಏನ್ ಅನಿಸ್ತಾ ಇದೆ ನಿಮ್ಗೆ? ಆಕ್ಟಿಂಗ್ ಅಲ್ಲಿ ನಿಮ್ಗೆ ಯಾವ ತರ ಏನ್ ಅಟ್ರಾಕ್ಷನ್, ಯಾವ ತರ ಏನ್ ಅನಿಸ್ತಾ
What you feel about your character? I think I relate with my character because when I was shooting for the movie, I was in college, and here also in this movie, I'm playing the role of a college girl.
First movie?
ಹಾ, ಫಸ್ಟ್ ಮೂವಿ ಇದೆ.
ನಂದು ಇದು ಫಸ್ಟ್ ಮೂವಿ. ನನಗೆ ಮೂವಿ ಬಗ್ಗೆನೇ ಏನು ಗೊತ್ತಿರಲಿಲ್ಲ. ಫ್ಲೈಯಿಂಗ್ ಕಿಂಗ್ ಮಂಜು ಅವರು ನನ್ನನ್ನು ಕರ್ಕೊಂಡ್ಬಂದು ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಫಿಲಮು ನನಗೆ ತುಂಬಾನೇ ಇಷ್ಟವಾದ ಫಿಲಮು. ಯಾಕಂದ್ರೆ ನಮ್ಮ ಮಕ್ಳಿಗೋಸ್ಕರ ಗ್ರೌಂಡ್ ಬೇಕು ಆಟ ಆಡಕ್ಕೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಒಂದು ಫಿಲಮ್ ಮಾಡಿದ್ದಾರೆ. ನಿಜವಾಗ್ಲೂ ಇದು ಸಕ್ಸಸ್ ಆಗುತ್ತೆ, ನಮ್ಗ ಅಷ್ಟು ನಂಬಿಕೆ ಇದೆ ಅಂದ್ಬಿಟ್ಟು. ಅಲ್ಲಿ ನನ್ಗೆ ಕಾತುನಮ್ಮ ಅಂದ್ಬಿಟ್ಟು ಕಾಲೋನಿಯಲ್ಲಿ ಒಬ್ಬ ಬಡ್ಡಿ ಕೊಡೋ ಇದು ಮಾಡಿದ್ದಾರೆ. ಆ ಸೀನಲ್ಲಿ ಎಲ್ಲ ನನ್ ದುಡ್ಡು ಎಲ್ಲಿ ಮರದಿಂದ ಬರುತ್ತಾ, ನನ್ ದುಡ್ಡು ಕೊಡ.
ಯಾವ ತರ ಏನಿದೆ ಸ್ಟೋರಿ?
ಜನ ಹೇಳ್ಬೇಕು ಮೇಡಮ್, ನಾನೇನು ಹೇಳಿ. ಜನ ಹೇಳ್ಬೇಕು, ನೀವು ನೋಡಿದಿರ, ನೀವು ಹೇಳ್ಬೇಕು. ನಾನು ಕೆಲಸ ಮಾಡಿದ್ದೀನಿ, ಇದ್ರ ಮೇಲೆ ಜನಕ್ಕೆ ಬಿಟ್ಟಿದ್ದೆ.
ಇದು ಮೊದಲನೇ ಮೂವಿನ ಸರ್?
ಕಲಾವಿದನಾಗಿ ಮೊದಲನೇ ಮೂವಿ, ನಿರ್ದೇಶಕನಾಗಿ ಎರಡನೇ ಮೂವಿ.
ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸಿನಿಮಾ ನೋಡಿ, ಸಿನಿಮಾ ನೋಡಿ.
ಅಣ್ಣ, ಇನ್ನೂ ಪೂರ್ತಿ ಸಿನಿಮಾ ಆಗಿಲ್ಲ. ನಾನು ಆದ್ಮೇಲೆ ನಾನೇ ಬಂದು ಕೊಡ್ತೀನಿ.
Thank Anand ಅಂತ. ಈ ಸಿನಿಮಾದಲ್ಲಿ ನಾನು ಕೂಡ ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಕ್ಯಾರೆಕ್ಟರ್ ಮಾಡಿರೋ ನಾನು ಸಿನಿಮಾದ ಬಗ್ಗೆ ಹೇಳಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಪ್ರೇಕ್ಷಕರು ಸಿನಿಮಾ ಮುಗಿದ್ಮೇಲೆ ಹೇಳ್ತಾರೆ. ಸೊ ನೀವು ಇಲ್ಲಿವರೆಗೂ ನೋಡಿರೋದಂತೂ ಒಂದು ಪಿಕ್ಚರ್ ಸಿನಿಮಾ. ಇದ್ರ ಮೇಲೆ ಸೆಕೆಂಡ್ ಹಾಫ್ ಅಲ್ಲಿ ನೀವು ಸಿನಿಮಾ ನೋಡ್ಬೇಕು. ನೀವು ನೋಡ್ಬೋದು, ಹೋರಾಟಕ್ಕೆ ಬಡಿದಾಟಕ್ಕೆ ಬಡವ್ರ ಮಕ್ಕಳಿಗೆ ಬಲಿಯಾಗೋದು ಅನ್ನೋದು ಅದು ಈಗ ಸ್ಟಾರ್ಟ್ ಆಗುತ್ತೆ. ಬಡವ್ರ ಮಕ್ಕಳು ಹೇಗೆ ಬಲಿಯಾಗ್ತಾರೆ ಅನ್ನೋದು ಈಗ ಸ್ಟಾರ್ಟ್ ಆಗುತ್ತೆ. ಇದು ಇಂಟರ್ವಲ್, ಇದು ಈ ಫಿಲಂ ಪೂರ್ತಿ ಆದ್ಮೇಲೆ ನೋಡಿದಾಗ ಈ ಸಿನಿಮಾ ಅರ್ಥ ಆಗುತ್ತೆ. ತುಂಬಾ ಅದ್ಭುತವಾಗಿ ನಮ್ಮ ನಿರ್ದೇಶಕ ಮಂಜು ಅವರು ಈ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ.
ಕಾಲೋನಿ ನಾವು 1-1.5 ವರ್ಷದಿಂದ ಟ್ರಾವೆಲ್ ಮಾಡಿರುವಂತ cinema. So especially Manju sir ಗೊತ್ತಿರೋ ಹಂಗೆ ಡೈರೆಕ್ಟರ್, ಅವ್ರ ಜೊತೆ ಈ ಸಿನಿಮಾ ಟ್ರಾವೆಲ್ ಮಾಡ್ಕೊಂಡ್ ಬಂದಿದೀವಿ. ಇದು ಒಂದು ವೆರಿ ಅವರ ರಿಯಲ್ ಲೈಫ್ ಅಲ್ಲಿ ನಡೆದಿರುವಂತ ಘಟನೆ ಇದು. ಟೈಮ್ ಜಮಾಲಿಗುಡ್ಡ, ಲವ್ಲಿ ಅದನ್ನೆಲ್ಲ ಸೌಂಡ್ ಡಿಸೈನರ್ ಆಗಿದೆ. ಅವತಾರ ಪುರುಷ 2ಗೆ ಸುನೀಲ್ ಸರ್ ಸಖತ್ ಚಾನ್ಸ್ ಕೊಟ್ರು. ಅದೇ ತರ ಮಂಜು ಸರ್ ಕೂಡ ಕರೆದು ನನಗೆ ಈ ಸಿನಿಮಾದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಚಾನ್ಸ್ ಕೊಟ್ಟಿದೆ ಬೇಗೂರು ಕಾಲೋನಿ ಕೇಸ್. ಸಿನಿಮಾದಲ್ಲಿ ಟೋಟಲ್ 6 ಸಾಂಗ್ ಇದೆ. ಇದುವರೆಗೂ ನಿಮ್ಗೆ 3 ಸಾಂಗ್ ಬಂದಿದೆ. ಒಂದು ಶಂಕರ್ ಮಹಾದೇವನ್ ಸರ್ ಮೇಜರ್ ಸಾಂಗ್ ಬಂದು ಜೈ ಭೀಮ್. ಜೈ ಭೀಮ್ ಈಗಾಗಲೇ ನನಗೆ ಸಿಕ್ಕಾಪಟ್ಟೆ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಈಗಾಗಲೇ ಎಲ್ರಿಗೂ ಗೊತ್ತಿರಂಗೆ ಒಂದು ಬಾಲಿವುಡ್ ಸಿಂಗರ್ ನ ಕರ್ಕೊಂಡ್ಬರೋದು ತುಂಬಾ ದೊಡ್ಡ ಕಷ್ಟ. ನಿಮ್ಗೆಲ್ರಿಗೂ ಗೊತ್ತಿರೋ ಪ್ರಕಾರ ಎಷ್ಟೋ ಲಕ್ಷ ಕೇಳ್ತಾರೆ, ಪೇಮೆಂಟ್ ಅಷ್ಟು ಕೇಳ್ತಾರೆ, ಡಿಮ್ಯಾಂಡ್ ಇದೆ, ಅದಿದೆ ಅಂತ. ರೀಸೆಂಟ್ ಆಗಿ ಮೀಡಿಯಾದಲ್ಲಿ ವೈರಲ್ ಆಗಿರೋ ನ್ಯೂಸ್ ಪ್ರಕಾರ ಬಾಲಿವುಡ್ ಸಿಂಗರ್ ಕರ್ಕೊಂಡ್ಬರೋದು ಕಷ್ಟ, ಡಿಮ್ಯಾಂಡ್ ಅಂತಿದೆ. ಅಂತರದಲ್ಲಿ ಬೇಗೂರು ಕಾಲೋನಿಗೆ ನಮ್ಮ ನಿರ್ಮಾಪಕರು ಶ್ರೀನಿವಾಸ್ ಬಾಬು ಸರ್ ಅವ್ರು ಅಷ್ಟು ಸಪೋರ್ಟ್ ಮಾಡಿ, ಜೊತೆಗೆ ಮಂಜು ಸರ್ ನನ್ಗೆ ಸಾಥ್ ಕೊಟ್ಟು ಕರ್ಕೊಂಡ್ಬಂದಿದ್ದ ದೊಡ್ಡ ಸಿಂಗರೇ ಶ್ರೀಯುತ ಶಂಕರ್ ಮಹಾದೇವನ್ ಸರ್ ಅವರು. ಅವ್ರು ಹಾಡಿದ್ದಾರೆ, ಅದಕ್ಕೆ ನಾಗೇಂದ್ರ ಪ್ರಸಾದ್ ಸರ್ ಲಿರಿಕ್ ಬರ್ದಿರೋದು. ಅದೇ ತರ ಪ್ರಮೋದ್ ಮರವಂತೆ ಸರ್ 2 ಸಾಂಗ್ ಮಾಡಿದ್ದಾರೆ. ಅದ್ರಲ್ಲಿ ಒಂದ್ ಸಾಂಗ್ ಮನೋಮೋಹಕ ರಿಲೀಸ್ ಆಗಿದೆ. ಅದು ಈಗಾಗಲೇ ವೆರಿ ಸಖತ್ ದೊಡ್ಡ ರೆಸ್ಪಾನ್ಸ್ ಬಂದು ನಮ್ಗಾಗಲೇ ರೀಲ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಓಡ್ತಾ ಎಲ್ರಿಗೂ ಮನ ಮುಟ್ಟಿರುವಂತ ಸಾಂಗ್ ಮನಮೋಹಕ. ಅದಕ್ಕೆ ಪ್ರಮೋದ್ ಸರ್ ಬರ್ದಿರೋ ಲಿರಿಕ್. ಮತ್ತೆ ಇನ್ನೊಂದು ಮೆಲೋಡಿ ಸಾಂಗ್ ಇದೆ, ಇನ್ನು ಪ್ಯಾಥೋ ಸಾಂಗ್ ಇದೆ, ವಿಜಯ್ ಪ್ರಕಾಶ್ ಸರ್ ಹಾಡಿರೋ ಸಾಂಗ್, ಅದು ರಿಲೀಸ್ ಆಗ್ಬೇಕು ಇನ್ನುವೆ. ಈಗಾಗಲೇ ನೀವು ಸಿನಿಮಾದಲ್ಲಿ ನೋಡಿರ್ತೀರಾ ಅಂತ ಅನ್ಕೊಂಡಿದ್ದೀನಿ ಇಷ್ಟು ಸಾಂಗ್ಸ್.